leelavati ಸ್ಮಾರಕದ ಹತ್ರ ಬಂದಿದ್ದೀರಿ, ಎಲ್ಲಿಂದ ಬಂದಿದ್ದೀರಿ?
ನಾವು ಮಂಡ್ಯದಿಂದ ಬಂದೀವಿ ಸರ್.
ಹ್ಞೂ.
ಇದನ್ನ ನೋಡಿ ನಿಮ್ಗೆ ಏನು ಅನಿಸ್ತೈತೆ? ಕೆಲವರು ತಾಯಿಯೇ ದೇವರು ಅಂತ ಬಾಯಿ ಮಾತಲ್ಲಿ ಹೇಳ್ತಿರ್ತಾರೆ, ಇವರು ದೇವಸ್ಥಾನನೇ ಕಟ್ಟಿ ದೇವ್ರನ್ನೇ ಮಾಡಿದ್ದಾರೆ.
ಹೌದು ಸರ್, ನಿಜವಾಗ್ಲೂ. ಇಲ್ಲ ಇಲ್ಲ, ಅದು ಕರೆಕ್ಟು. ಅವ್ರು ಹೇಳೋ ಥರ ತಾಯಿಯೇ ದೇವರು. ನಮ್ಮ ಆಸೆ ಏನು ಅಂದರೆ, leelavati ಅಂತ ನಟಿ ಇದು ನಮ್ಮ ಕರ್ನಾಟಕದಲ್ಲಿ ಮತ್ತೆ ಹುಟ್ಟಿ ಅದೇ ಥರ ಹೆಸರು ಗಳಿಸ್ಬೇಕು ಅಂತ ತಮ್ಮಲ್ಲಿ ನಮ್ಗೆ ಆಸೆ ಇದೆ ಸರ್. ಅದು ಒಳ್ಳೇದಾಗಲಿ ಅಂತ ಇದು ಮಾಡ್ತಾಯಿದ್ದೀವಿ.
ಅಲ್ಲ, ಇದರಿಂದ ಇವತ್ತಿನ ಜನರೇಷನ್ಗೆ, ಯಾಕಂದ್ರೆ ಇವತ್ತಿನ ಮಕ್ಕಳು ಅಪ್ಪ ಅಮ್ಮ ತಗೊಂಡೋಗಿ ಅನಾಥಾಶ್ರಮ ಸೇರಿಸ್ತಾರೆ, ಇವ್ರು ನೋಡಿ ಕಲಿಯೋದೇನಿದೆ?
ಬೇಡಿ ಸರ್, ಅದು ತಾಯಿ ತಂದೆನ ಅನಾಥಾಶ್ರಮಕ್ಕೆ ಸೇರಿಸೋದು ಒಳ್ಳೇದಲ್ಲ. ಅವರು ಆಯಾ ಅಂಥದ್ದು ನಮ್ಗೆ ಇಷ್ಟ ಆಗಲ್ಲ ಸರ್.
ಅಂಥವ್ರಿಗೆ ಏನು ಹೇಳ್ತೀರಾ ಅಂತ ಹೇಳ್ತಿರೋದು?
ನಾವು ಅವರಂಥವ್ರಿಗೆ ಇವ್ರು ನೋಡಿ ಅವರು ಇದೇ ಥರ ಒಳ್ಳೆ ಬುದ್ಧಿ ಕಲೀಲಿ, ಒಳ್ಳೆ ರೀತಿ ಬಾಳಲಿ ಅಂತ ಆಸೆ ಪಡ್ತಾಯಿದ್ದೀವಿ ಸರ್.
ಅಲ್ಲ, ಅವರಿಗೆ ಇವ್ರ ಮುಖಾಂತರ ಅಲ್ಲ, ಇವ್ರು ನೋಡ್ಬಿಟ್ಟು ಇವ್ರ ಸಂದೇಶನೇ ಹೇಳಿ.
ಈಗ ಇಲ್ಲಿ ಸ್ಮಾರಕದ ಹತ್ರ ವಿನೋದಣ್ಣ ಬರೀ ಸ್ಮಾರಕ ಅಲ್ಲ, ಈ ಅನ್ನದಾಸೋಹನ ಕೂಡ ಮಾಡಿದ್ದಾರೆ.
ಹೌದು,
ಹಾಂ, ಇವೆಲ್ಲ ನೋಡಿದಾಗ ಏನು ಅನ್ಸುತ್ತಣ್ಣ ನಿಮಗೆ?
ನಮ್ಗೆ ಸಂತೋಷ ಆಗುತ್ತೆ ಸರ್, ತುಂಬ ಸಂತೋಷ ಆಗುತ್ತೆ.
ಹ್ಞೂ.
ಮತ್ತೆ ಇಂಥ ಜನ ಹುಟ್ಲಿ ಅಂತ ನಮ್ಗೆ ಆಸೆ ಸರ್.
ಮೇಡಮ್ ಅವ್ರು ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ಯಲಹಂಕ.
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 ಏನು ಅನಿಸ್ತಾ ಇದೆ ವಿನೋದ್ ಅಣ್ಣವ್ರ ಅಮ್ಮನ್ನ ದೇವ್ರ ದೇವಸ್ಥಾನ ಮಾಡಿದ್ದಾರೆ?
ಏನಾದರೂ ಕ್ವಶನ್ ಕೇಳಿ.
ಹಾಂ, ಅದಕ್ಕೆ ಅಮ್ಮನೇ ನೋಡಿ ಸಂತೋಷ ಆಗ್ತಾ
ಕ್ವಶನ್ ಕೇಳ್ತಾ ಇದ್ದೇನೆ, ಅವ್ರಿಗೆ ಸ್ವಲ್ಪ ಕೇಳಿಸ್ತಾ ಇಲ್ಲ,
ತುಂಬ
ಇದೆ.
ಸ್ವಲ್ಪ ಜೋರಾಗಿ ಹೇಳಿ.
ಸಂತೋಷ ಆಯಿತು, ತುಂಬ ಚೆನ್ನಾಗಿದೆ.
ಆಯಿತು, ಚೆನ್ನಾಗಿದೆ.
ನನ್ನ ಫೇವ್ರೇಟ್ ಆಕ್ಟ್ರೆಸ್ ಇವರು. ನಾ ಸಣ್ಣ ಹುಡುಗಿ ಆಗಿರೋದ್ರಿಂದ ಅವ್ರ ಪಿಕ್ಚರ್ ನೋಡ್ತಾ ಇದ್ದೀನಿ. ಬಹಳ ಸಂತೋಷ ಆಯಿತು.
ನಮಗೆ ಸ್ವಾಭಿಮಾನದಲ್ಲಿ ಅದು ತುಂಬಾ ಚೆನ್ನಾಗಿ ಇಷ್ಟ ಅದು.
ನಿಜ ಬದುಕಿರುವಾಗ ನೋಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಈಗಲಾದರೂ ಬಂದು ನೋಡ್ತಾ ಇದ್ದೀವಲ್ಲ, ತುಂಬ ಖುಷಿ ಆಗ್ತಾ ಇದೆ. ನಾವು GKVK layout ಬಂದಿರೋದು ಎಲ್ಲರೂ.
Okay madam.
Thank you.
ಹಾಂ, ಇರಿ ಇರಿ.
ಇರಕ್ಕ ಇರಿ.
ಓಕೆ, ನಾವು ಹೇಳ್ತಿರೋದು ಇವತ್ತಿನ ಕಾಲದಲ್ಲಿ ಮಕ್ಕಳು ಅಪ್ಪ ಅಮ್ಮನ ಅನಾಥಾಶ್ರಮ ಸೇರಿಸ್ತಾರೆ, ಅವ್ರು ಸರಿಯಾಗಿ ನೋಡ್ಕೊಳ್ಳಲ್ಲ, ಒಂದು ತುತ್ತು ಅನ್ನ ಹಾಕಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ದೇವಸ್ಥಾನ ಕಟ್ಬಿಟ್ಟು ದೇವ್ರ ಥರ ಪೂಜಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ತುಂಬ ಸಂತೋಷ ಆಯಿತು.
ನಮ್ಗೆ ವಿನೋದ್ ರಾಜ್ ಬಗ್ಗೆ ತುಂಬಾ ಸಂತೋಷ.
ಎಲ್ಲ ಮಕ್ಕಳು ಹೀಗೆ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ತೀನಿ.
ತುಂಬ ಅಭಿಮಾನ ಇದೆ ವಿನೋದ್ ರಾಜ್
ವಿನೋದ್ ರಾಜ್ ಅವ್ರ ಮೇಲೆ ತುಂಬಾ ಅಭಿಮಾನ ಇದೆ ಅವ್ರಿಗೆ.
ಹ್ಞೂ.
ಅಷ್ಟು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದರಿಂದ
ಯಾಕೆಂದ್ರೆ ಅಷ್ಟು ತಾಯಿನ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರಲ್ಲ, ಅದು ತುಂಬಾ ಸಂತೋಷ ಆಗುತ್ತೆ.
ಅಕ್ಕ.
ಇಂಥ ಮಕ್ಕಳು ಎಲ್ಲರಿಗೂ ಸಿಗ್ಲಿ ಅಂತ ಬೇಡ್ಕೊಂಡ್ಬಿಡಿ.
ಎಲ್ಗೂ ಸಿಗಬೇಕು, ಸಿಗಬೇಕು.
ಸಿಗಬೇಕು.
ಆದ್ರೂ ಈ ಕಾಲದಲ್ಲಿ ಸಿಗೋದು ಕಷ್ಟ. ಆದ್ರೆ ಅವ್ರಂತವ್ರು ಸಿಗ್ಬೇಕು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕಷ್ಟೆ.
ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ ನಮಗೆ. ಅಟ್ಲೀಸ್ಟ್ ಇಲ್ಲಿಗೆ ಬಂದು ನೋಡ್ತಾ ಇದ್ವಿ ಅಲ್ಲ ಅಂತ ಸಂತೋಷ ಆಗ್ತಾ ಇದೆ.
ಹ್ಞೂ, ಅವ್ರ ಸಿನಿಮಾಗಳೆಲ್ಲ, ಇವ್ರ ಸಿನಿಮಾಗಳೆಲ್ಲ ನೋಡ್ತಾ ಇದ್ರಾ?
ಎಲ್ಲ ನೋಡಿದ್ದೀವಿ.
ಇವ್ರ ಸಿನಿಮಾ ಅಂತೂ ಬೇಜಾನು.
ಹಾಂ.
ಈಗಲೂ ಟಿವಿಲಿ ಬಂದ್ರೆ ನೋಡ್ತಾ ಇರ್ತೀವಿ ನಾವು.
ಈಗಲೂ ಟಿವಿಲಿ ಬಂದರೆ ನೋಡ್ತೀವಿ.
ಹ್ಞೂ.
ನಮ್ಗೆ ಸ್ವಾಭಿಮಾನದನ್ನೆಲ್ಲ ಹಾಡು ತುಂಬಾ ಇಷ್ಟ,
Thank you, thank you so much.
ಹ್ಞೂ.
ಅವ್ರದ್ದೇ ಅದು ಹಾಡು.
ಹಾಂ.